ಪಾಪ ಎಲ್ಲೋ ಕಳ್ಳರು ಹಿಡಿಯೋದಕ್ಕೆ, ಸುಳ್ಗಾರರು ಇವ್ರು ಹಿಡಿಯೋದಕ್ಕೆ ಬಳಸಬೇಕಾಗಿದ್ದಂತ ಗಾಡಿ ತಗೊಂಬಂದು ಇವ್ರನ್ನ ಬಳಸೋದಕ್ಕೆ. ಇಲ್ಲಿ ಆಟೋಗಳು ಇದಾವಲ್ಲಪ್ಪ, ಎಷ್ಟೊಂದು ಆಟೋಗಳು ಹೋಗ್ತಾ, ನಾನು ಆಟೋದಲ್ಲಿ ಹೋಗ್ತಾ ಇದೀನಲ್ಲ. ಸರಿ, ನಂಗೂ ಬಿಡು, ನಂಗೂ ಗಾಡಿ ತೆಗಿ, ನಂಗ್ ತೆಗಿ, ನಂಗೂ ಬಿಡ, ನಂಗ್ ಬಿಡ್ಬೇಕು. ನಾನೀಗ ಗಾಡಿ ಬಿಡ್ಬೇಕು ನೀನ್ ನನ್ಗೂ ಇವಾಗ ಮಾಡ್ಕೊಡು. ನೋಡಿ, ಇದು ಪೊಲೀಸ್ ಗಾಡಿ, ಪೊಲೀಸ್ ವೆಹಿಕಲ್, ಶಿಗ್ಗಾವಿ dysp ಅಂತ. ಇವರು ತೆಗಿಯಪ್ಪ, ನಂಗೂ ಕರ್ಕೊಂಡೋಗು. ಅಲ್ಲ, ನನ್ನ ಕರ್ಕೊಂಡೋಗಿ. ನೀವು ಇದೇನು ಸರ್ಕಾರಿ ವೆಹಿಕಲ್ ಅಥವಾ ಇದು ಜನರು ಹೊಡೆಯೋದ ಕ್ರೂಸರ? ಪೊಲೀಸ್ ಗಾಡಿಗೆ ಏನೋ ಒಂದು ಮರ್ಯಾದೆ ಇಲ್ವಾ? ಆ ನಾನು ನಿಮಗೆ ಹೇಳ್ತಾ ಇಲ್ಲ, ನಾನು ಇದು ನೀವು ತಪ್ಪು ತಿಳ್ಕೋಬಾರ್ದು. ಪೊಲೀಸ್ ಗಾಡಿ ಏನು ಕ್ರೂಸರ್ ಇದು ಅಥವಾ ಪೊಲೀಸ್ ಗಾಡಿಗೆ ಒಂದು ಮರ್ಯಾದೆ ಇದೆಯಾ? ಪೊಲೀಸ್ ಅಂದ್ಬಿಟ್ರೆ ಮುಗ್ದೋಯ್ತು, ಅವ್ರ ಮಾಡಿದ್ದಾರೆ, ಇಷ್ಟ ಬಂದಂಗ್ ಮಾಡ್ಕೋಬಹುದು, ಏನ್ ಹೆಂಗ್ ಬೇಕಾದ್ರೂ ಇರ್ಬೋದು ಅಂತ ಅನ್ಕೋಬಿಟ್ಟಿದಾರ. ನಿಮ್ಮ dysp ಫೋನ್ ಮಾಡ್ರಿ, ಫೋನ್ ಮಾಡಿ, ನಿಮ್ dysp ಫೋನ್ ಮಾಡಿ.
ನೋಡಿ, ಇದು ಸರ್ಕಾರಿ ವಾಹನ, dysp ದಂತೆ. ಅವ್ರ ಮನೆ ಮಂದಿ ಎಲ್ಲ ನಮ್ದು ಹಾಕೋದು ಡೀಸೆಲ್.
ನೋಡಿ, ಇವರೆಲ್ಲ ಲಗೇಜ್ ಎಲ್ಲ ತುಂಬಿಕೊಂಡು ಇಲ್ಲಿ ಇವ್ರದ್ದು dysp ಕೆಲಸ, dysp ಕೆಲಸ ಇವ್ರು ಹಿಂಗ್ ಮಾಡೋದು. ಜನರನ್ನ, dysp ಅವರ ಮನೆಯವ್ರನ್ನ, ಕುಟುಂಬದವ್ರನ್ನ ಕರ್ಕೊಂಡು ಮಾಡ್ರಿ. ನಿಮ್ dysp ಫೋನ್ ಮಾಡಿ. ಸರಿ ಹೇಳ್ಬೇಕು, ನೀವು ಕರ್ಕೊಂಡು ಹೋಗ್ತೀರಿ. ಮತ್ತೆ ಗಾಡಿ ಎಲ್ಲಿದು? ಎಲ್ಲಿದು? ಶಿಗ್ಗಾವಿದು. ಮತ್ತೆ ಇಲ್ಲಾಕ್ ಬಂತು? ಯಾವ ಬಸ್ ಸ್ಟ್ಯಾಂಡ್ ಕರ್ಕೊಂಡು ಹೋಗ್ತೀರಿ ನೀವು ಇದು? ಹಾ, ಇಲ್ಲಿಂದ ಈಗ ಹಾವೇರಿ ಹಾವೇರಿ ರೈಲ್ವೆ ಸ್ಟೇಷನ್ ಇಂದ ಇವರು ಶಿಗ್ಗಾವಿಗೆ ಕರ್ಕೊಂಡು ಹೋಗೋದಕ್ಕೆ, ಅವ್ರನ್ನ ಶಿಗ್ಗಾವಿ ಕರ್ಕೊಂಡು ಹೋಗೋದಕ್ಕೆ ಪೊಲೀಸ್ ವ್ಯಾನ್ ಕರ್ಕೊಂಡ್ ಬಂದು ನಿಲ್ಸ್ಕೊಂಡಿದ್ದಾರೆ. ಜನರು ದುಡ್ಡು, ಜನರು ಗಾಡಿ, ಮಜಾ ಉಡಾಯಿಸ್ತಾ ಇರೋದು, ಮಜಾ ಮಜಾ ಉಡಾಯಿಸಿ.